Welcome back to new vlog. ಇವತ್ತು ನಾವು ಬಂದಿದ್ದೀವಿ ಆಳ್ವಾಸ್ ವಿರಾಸತ್ಗೆ, ನಮ್ಮ ಹಳೆ ಫ್ರೆಂಡ್ಸ್ಗಳೆಲ್ಲ ಮೀಟ್ ಆಗಲಿಕ್ಕೆ. ಹಿಂದೆಯಿಂದ ನೋಡ್ಬೋದು ನೀವು, ಆಳ್ವಾಸ್ ಕಾಲೇಜ್ ಇದೆ. ಇಲ್ಲಿ ಇದ್ದಾರೆ ನಮ್ದು ಫ್ರೆಂಡ್ಸ್. ಈಗ ನಾವು ಕ್ಲಾಸಿಗೆ ಹೋಗ್ತಿದ್ದೀವಿ, ನಮ್ದು ಹಳೆ ಕ್ಲಾಸ್ ರೂಮ್ಗೆ. ಇಲ್ಲಿ ಇದ್ದಾರೆ ಆಕಾಶ್ ಶೆಟ್ಟಿ, ಅವೇನು ಮತ್ತೆ ದಾದ. ಇಲ್ಲಿ ಇದ್ದಾನೆ ಸುಜನ್ ಶೆಟ್ಟಿ, ಇಲ್ಲಿ ಪವನ್ ಶೆಟ್ಟಿ ಗಾರ್ ಗಾರಂಜಿ ಸೇರ್ಪಲ್ಲಿ.
ಪವನ್ ಶೆಟ್ಟಿ,
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ನೀವು ನೋಡಿರ್ಬೋದು ಕಬೀರ್ ಸಿಂಗ್ ಅಲ್ಲೆಲ್ಲ, ಅದು ನಾನೇ ಅದು ಆಕ್ಟಿಂಗ್ ಮಾಡಿ.
ಸೈಡ್ ಅಲ್ಲಿ
ಕಬೀರ್ ಸಿಂಗ್ ಅಲ್ಲಿ ಹುಡುಗಿಯನ್ನು ಛೇಡಿಸಿದ ಇವನೇ.
ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರೊತ್ತು ಹುಡುಗಿರ ವಿಷಯ ಮಾತಾಡ್ತೇನೆ.
ಇಲ್ಲಿ ಇದ್ದಾರೆ ನಿಧೀಶ್, ಮತ್ತೆ ಇಲ್ಲಿ ಧರಣ್ ಶೆಟ್ಟಿ, ಮತ್ತೆ ಇಲ್ಲೊಬ್ಬ ಭಟ್ಟ ಇದ್ದಾರೆ, ಭಟ್ಟ
ಧರಣ್ ಶೆಟ್ಟಿ. ಈಗ ಬಟ್ಟೆ ಇನ್ನೊಂದು ಬರ್ತಾರೆ,
ನಾವು ನಮ್ದು ಹಳೆ ಕ್ಲಾಸ್ ರೂಮ್ಗೆ ಹೋಗ್ತಿದೀವಿ. ನಾವು ಸೆಕೆಂಡ್ ಸೆಮ್ ಕ್ಲಾಸ್ ರೂಮ್ಗೆ ಹೋಗ್ತಿದೀವಿ. ಫಸ್ಟ್ ಇಯರ್ ಅಲ್ಲಿ ಇದ್ವಿ. ಓ ಅಲ್ಲಿ ಆ ಬಿಲ್ಡಿಂಗ್ ಅಲ್ಲಿ. ಕ್ಲಾಸಿಗೆ ಹೋಗಿ ಆದ್ಮೇಲೆ ತೋರಿಸ್ತೀವಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸೆಕೆಂಡ್ ಫ್ಲೋರ್ ಅಲ್ಲಿ ಇದೆ ನಮ್ದು ಕ್ಲಾಸ್ ರೂಮ್. ಓ ಇಲ್ಲಿ ಫುಲ್ ಕತ್ಲೆ ಆಗಿದೆ. Two not one. ಏ ಲೈಟ್ ಮಾಡಿ, ಲೈಟ್ ಮಾಡಿ. ನಂದು ಪ್ಲೇಸ್ ಇಲ್ಲಿ ಇತ್ತು, ಇಲ್ಲಿ ಇತ್ತು ಗೈಸ್. ನಂದು ಏನ ಮುಲ್ಪನ ಏ ಮುಲ್ಪ ನಂದು ಇಲ್ಲಿ ಇತ್ತು, ಇಲ್ಲಿ ಪ್ಲೇಸ್. ಹಾ, ನಾವಿಬ್ರು ಒಟ್ಟಿಗೆ ಇದ್ವಿ. ಇವರಿಬ್ರು ಇಲ್ಲಿ ಇದ್ರು. ಪನ್ ಪನ್ ಚೂರ್ ಪುಗರ್.
ಇವ ನನ್ನ ಜೊತೆಯಲ್ಲಿ ಕೂತ್ಕೊಂಡಿದ್ದ, ತುಂಬಾ ಉಪಕಾರ
ಅಂಚ ವರ್ಷ ಇವನು ಇಲ್ಲಿ ಕೂತ್ಕೊಳ್ತಿರ್ಲಿಲ್ಲ, ಇವನು ಎಲ್ಲೋ ಬೇರೆ ಕಡೆ ಇದ್ದ. ಅದು ಮ್ಯಾಮ್ ಕರ್ಸಿದ್ರೆ ಇಲ್ಲಿ ಬರ್ತಿದ್ದ ಅಷ್ಟೇ, ಇಲ್ಲಾಂದ್ರೆ ಓ ಅಲ್ಲಿದ್ದ. ಜೊತೆ ಹೊಸಬ್ರು ಜಾಯ್ನ್ ಆಗಿದ್ದಾರೆ.
अबे जल्दी बोल, कल सुबह पनवेल निकलना है।
ಹೈಸ್ಕೂಲ್ ಮತ್ತೆ ಒಟ್ಟಿಗೆ ಮಾಡಿದ್ರು
ಒಂದು
ಲಕ್ಕ ಲಕ್ಕ ಆಗುತ್ತೆ ಕನ್ನಡದಲ್ಲಿ, ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಇಲ್ಲಿ ಇಲ್ಲಿ ಇಬ್ರು ಇದ್ದಾರೆ ನಿಮ್ಗೆ ತಜಪ್ಪ.
ಇದು ಕೂಡ ನಮ್ದೇ,
ಇದು ನಮ್ದೇ ಮನೋಜಿ ಮಾರ್ಗ.
ಒಂದರಿಂದ ಹತ್ತು ಹನ್ನೆರಡು ಹನ್ನೆರಡು ತನಕ.
ಇಲ್ಲಿ ಇದ್ದಾರೆ, ಇವಳದ ಹೆಸರು ಸುಷ್ಮಿತಾ ಶೆಟ್ಟಿ. ಇಲ್ಲಿ ಸುಜನ್ ಅವರು ತಮ್ದು ತಮ್ದು ಡ್ರಾಯಿಂಗ್ ಮಾಡಿದ್ದು ಹುಡುಕ್ತಿದ್ದಾರೆ, ಆದ್ರೆ ಇಲ್ಲ.
ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಉಂಟು ಸ್ಟಾರ್ಟ್ ಮಲ್ಪು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಪೊಲೀಸ್ ಗಾಡಿ ಮುಂದೆ ಫೋಟೋ ತೆಗೆದಾದ್ಮೇಲೆ ನಾವು ಹೋದ್ವಿ ಮನೆಗೆ. ಇನ್ನು day two of Virasat vlog ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.